ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಕ್ಷೇಮಾಭಿವೃದ್ಧಿ ಸಂಘದಿಂದ ವಿಶ್ವ ಪರಿಸರ ದಿನಾಚರಣೆ. ಖಾನಾಪುರ ತಾಲ್ಲೂಕಿನ ಗಂದಿಗವಾಡ ಗ್ರಾಮದ ಸರಕಾರಿ ಮಾದರಿ ಕನ್ನಡ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ಸಸಿ ನೆಡುವ ಕಾರ್ಯಕ್ರಮ, ಪ್ರಬಂಧ ಸ್ಪರ್ಧೆ ಹಾಗೂ ಚಿತ್ರಕಲೆ ಸ್ಪರ್ಧೆಯನ್ನು ಅತ್ಯಂತ ಸುಂದರವಾಗಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಮಕ್ಕಳು ಅದಿಂದ ಅಹವರೆಗೆ ಭಿತ್ತಿಪತ್ರಗಳನ್ನು ಉತ್ತಮವಾಗಿ ನೆರವೇರಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಭಾರಿ ಪ್ರಧಾನ ಗುರುಗಳಾದ ಶ್ರೀ ಎನ್ಸಿ ಬಾಗವಾನ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಸಾವಕ್ಕ ಗಾಣಗಿ, ಧರ್ಮಸ್ಥಳ ಸಂಘದ ಕೃಷಿ ಅಧಿಕಾರಿ ಪ್ರಕಾಶ ಸರ್, ಪದಾಧಿಕಾರಿಗಳಾದ ಪ್ರಕಾಶ ಕುಮಾರಿ, ಶ್ರೀದೇವಿ ಕುರೇರ, ಶಿಕ್ಷಕರಾದ ಶ್ರೀ ವಿವೈ ಯಕಾಜನವರ, ಶ್ರೀ ಕಿತ್ತೂರ ಎಸ್ಬಿ ಕಮ್ಮಾರ, ಪತ್ರಕರ್ತರಾದ ಶ್ರೀ ರಾಜಿಬಾಯಿ ಅವರು, ಶಾಲೆಯ ಎಲ್ಲ ಶಿಕ್ಷಕರು, ಮುದ್ದು ಮಕ್ಕಳು ಭಾಗವಹಿಸಿದ್ದರು. ಈ ಕಾರ್ಯಕ್ರಮ ನಿರೂಪಣೆಯನ್ನು ಶ್ರೀ ವಿಠ್ಠಲ ಯಕಾಜನವರ ನೆರವೇರಿಸಿದರು. ಶ್ರೀ ಎಡಿ ಕಿತ್ತೂರ ವಂದಿಸಿದರು.
ಸಮಯವನ್ನು ನೀಡುತ್ತಾರೆ ಎಲ್ಲ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಎಂ ಎಂ ರಾಜುಭಾಯಿ. ಇವತ್ತು ನಾವು ಖಾನಾಪುರ ತಾಲೂಕಿನ ಗಂದಿಗವಾಡ ಗ್ರಾಮದ ಸರ್ಕಾರಿ ಕನ್ನಡ ಮಾದರಿ ಗಂಡು ಮಕ್ಕಳ ಶಾಲೆಯಲ್ಲಿದ್ದೇವೆ. ಇಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಬಿಟಿ ಬಿಸಿ ಟ್ರಸ್ಟ್ ವತಿಯಿಂದ ವನಮಹೋತ್ಸವ ಕಾರ್ಯಕ್ರಮ ಹಾಗೂ ಮಕ್ಕಳಿಗೆ ಸಸಿ ನೆಡುವಂತ ಒಂದು ಕಾರ್ಯಕ್ರಮ ಇದೆ. ಈ ಕುರಿತು ಸಾಕಷ್ಟು ಜಾಗೃತಿಯನ್ನು ಮೂಡಿಸಲಿಕ್ಕೆ ಮಕ್ಕಳಲ್ಲಿ ಒಂದು ಪ್ರಬಂಧ ಸ್ಪರ್ಧೆ ಹಾಗೂ ಭಾಷಣ ಸ್ಪರ್ಧೆ ಮುಂತಾದ ಸ್ಪರ್ಧೆಗಳನ್ನು ಏರ್ಪಡಿಸಿ ಈ ಒಂದು ಅರಣ್ಯ ಸಂಪತ್ತು ಏನು ನಶಿಸಿ ಹೋಗ್ತಾ ಇದೆ, ಅದನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಇವತ್ತು ಧರ್ಮಸ್ಥಳದ ಒಂದು ಸಂಘಟನೆ ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಅದರ ಸಂಪೂರ್ಣ ವಿವರಣೆಯನ್ನು ನಾವು ಇವತ್ತು ನಿಮಗೆ ನೀಡ್ತಾ ಇದ್ದೀವಿ.
ಖಾನಾಪುರ ತಾಲೂಕು ಗಂದಿಗವಾಡ ಈ ಗ್ರಾಮದಲ್ಲಿ ನಾವು ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತವಾಗಿ ಕೆ ಎಚ್ ಪಿ ಎಸ್ ಗಂದಿಗವಾಡ ಶಾಲೆಯಲ್ಲಿ ಈ ದಿನ ಧರ್ಮಸ್ಥಳ ಶ್ರೀ ಕ್ಷೇ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘದ ವತಿಯಿಂದ ನಾವು ಸ್ವರಗಳೊಂದಿಗೆ ಸ್ವಚ್ಛತೆ ಅರಿವು ತಿಳಿಯೋಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಪ್ರಯುಕ್ತವಾಗಿ ನನ್ನ ಮಕ್ಕಳು ಸ್ವರಗಳನ್ನು ಇಟ್ಟುಕೊಂಡು ಪರಿಸರದ ಒಂದು ಜಾಗೃತಿಯನ್ನ ಮೂಡಿಸಲಿದ್ದಾರೆ. ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತವಾಗಿ ನಮ್ಮ ಶಾಲಾ ಮಕ್ಕಳು ಅದಿಂದ ಅಹವರೆಗಿನ ಅಕ್ಷರಗಳನ್ನ ಹಿಡಿದುಕೊಂಡು ಸ್ವರಗಳೊಂದಿಗೆ ಪರಿಸರದ ಜಾಗೃತಿಯನ್ನ ಮೂಡಿಸಲಿದ್ದಾರೆ. ಇದಕ್ಕೆಲ್ಲರೂ ಸಿದ್ಧರಾಗಿ.
ಸ್ವರಗಳೊಂದಿಗೆ ಸ್ವಚ್ಛತೆಯ ಅರಿವು ತಿಳಿಯೋಣ.
ಜೋರಾಗಿ ಹೇಳು.
ಜೋರ ಸೌಂಡ್.
ಜೋರಾಗಿ ಹೇಳು.
ಅಲ್ಲಿ ಇಲ್ಲಿ ಕಸ ಎಸೆಯಬೇಡಿ.
ಜೋರಾಗಿ ಹೇಳು.
ಅಪ್ಪಿ.
ಆ ಆ ಕಸ ಜೀವಿಗಳ ಆರೋಗ್ಯ ಕೆಡಿಸುತ್ತದೆ.
ನಿಂದು ಮುಗಿತಾ? ಅದಕ್ಕೆ ಬಂತು.
ಸಮಾಧಾನ ಹೇಳ್ರಿ ಜೋರಿಗೆ.
ಸ್ಪಷ್ಟ ಹೇಳ್ರಲೆ, ಸ್ಪಷ್ಟ ಹೇಳ್ರಿ.
ಸ್ಪಷ್ಟವಾಗಿ ಹೇಳು.
ಜೋರ್ ಹೇಳ್ರಿ.
ಜೋರ ಸ್ಪೀಡ್ ಹೋಗ್ಬೇಡ.
ಸಿ ಇರುವ ಕಸವನ್ನು ಬೇರ್ಪಡಿಸಿ ಕಸದ ವಾಹನಕ್ಕೆ ಕೊಡಿ. ಇ ಈ ರೀತಿ ಕಸ ವಿಲೇವಾರಿಯಲ್ಲಿ ಸಹಕರಿಸಿ. ಉ ಉತ್ತಮವಾದ ಪರಿಸರ ನಮ್ಮದಾಗಲಿ. ಊರಿನ ಸೌಂದರ್ಯ ಕಸಮುಕ್ತ ಪರಿಸರದಂತೆ.
ಜೋರ್ಲೆ ಹೇಳ್ರಿ ವಾ.
ಏನು ಕೇಳಿಸೋದಪ್ಪ ಅಲ್ಲಿ ಇದು
ಋಣಾತ್ಮಕ ಪರಿಣಾಮ ಬೀರುವ ಪ್ಲಾಸ್ಟಿಕ್ ಬೇಡವೇ ಬೇಡ.
ಎ ಎಲ್ಲೆಡೆ ಸ್ವಚ್ಛತೆ ಅರಿವು ಮೂಡಿಸೋಣ.
ಸಮಾಧಾನ ಹೇಳ್ರಿ.
ಏರುತ್ತಿರುವ ಮಾಲಿನ್ಯ ತಡೆಗಟ್ಟಲು ಕಸಕ್ಕೆ ಬೆಂಕಿ ಹಾಕಬೇಡಿ.
ಹಂಗೆ ಹೇಳ್ಬೇಕಾದ ಒಂದೊಂದು ಸ್ವರ ಹೇಳ್ಬೇಕಾದ ಎ
I ಐಶ್ವರ್ಯಕ್ಕಿಂತ ಮಿಗಿಲು ಸ್ವಚ್ಛತೆ ಮತ್ತು ಆರೋಗ್ಯ.
I.
ಓ ಒಂದು ಹೆಜ್ಜೆ ಸ್ವಚ್ಛತೆಯ ಕಡೆಗೆ. ಓ ಓದು ಬರಹದಷ್ಟೇ ಸ್ವಚ್ಛತೆಯು ಮುಖ್ಯ. ಔ ಔಷಧಿಗಳಿಂದ ದೂರವಿರಲು ಸ್ವಚ್ಛತೆಯೇ ದಾರಿದೀಪ.
ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ಗಳನ್ನು ಮಾರದಿರೋಣ.
ಸ್ಪಂಜ್
ಆಹಾ ಆಹಾ ಸ್ವಚ್ಛ ಸುಂದರ ಪರಿಸರ ನಿರ್ಮಾಣ ಮಾಡೋಣ.
ರೌಂಡ್ ರೌಂಡ್ ಆಗಿ.
ಎಲ್ಲಾರು ನಿಲ್ರಿ.
ಆ, ನೀನ್ ಕೆಳಗಡೆ
ನೀ ಹಿಂದಕ್ಕೆ ಸೇರ್ತೀರ? ಹಾಂ, ಓಕೆ. ಮುಂದೆ ಅವರು ಕುಂಡ್ರಿ, ಹಿಂದೆ ಅವರು ಎದ್ದು.
ನಿಮ್ಗೆ ಒಂಚೂರು ನೆಬಸ್ನೆ. ಕೂರು ಕೂರು.
ಎಲ್ಲರೂ ಎದ್ದು ಬರ್ತಾರೆ.
ಒಂದ್ ಕಡೆ ಬಾ.
ನಿಂತ್ರೆ ಸರ್.
ಇದ ಸರಿ ಅಷ್ಟೇ.
ಇಲ್ಲ ಸರ್, ಸರಿ.
ಏ
ಅಲ್ಲಿ ಅಲ್ಲಿ ತಡಿ. ಆ ಮರ್ಜಿ ಯಾವ್ದು ಅಕ್ಷರ?
ಇಲ್ಲಿ ಬಾ.
ಯಾಕ?
ಯಾವ ಅಕ್ಷರ? ಹೂ ಆದ್ಮೇಲೆ ರು.
ತಡಿ, ತಡಿ, ಅಲ್ಲಿ ಅಲ್ಲಿ ಸೀರಿಯಲ್ ಪ್ರಕಾರ ಮಾಡಕತ್ತ, ಸೀರಿಯಲ್ ಪ್ರಕಾರ ಮಾಡಕತ್ತ.
ರು ಎಲ್ಲಿದ್ದಾಳೆ? ಆ ಕಡೆ ಹೋಗು, ಅವಳ ಹತ್ರ ಮರ್ಜಿ ಹತ್ರ ಹೋಗು. A A I O O
ಇಲ್ಲ, ಈ ಕಡೆ.
ಔ.
ನೀ ಹೈಟ್ ಇದ್ದು ನಿಂತು ಬಿಡ್ತೇನೆ.
ಔ ಆತ ಆದ್ರೆ ಅವಳು ಹೂ ಕೆಳಗಡೆ.
ಇಲ್ಲ, ಹೂ ಐತಿಲ್ಲ.
ಹಾ, ಅಮ್ಮ, ಹಾ, ಬರ ಹಿಂದೆ.
ನಮ್ಗೆ ಹೈಟ್ ಇಡ್ಬೇಕಾ ಹೆಂಗ?
ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ, ಪರಿಸರ ರಕ್ಷಣೆ ಕುರಿತು ಈ ಕಾರ್ಯಕ್ರಮವು ನಮ್ಮ ಶಾಲೆಯಲ್ಲಿ ನಡೆಯುವುದು ಬಹಳ ಸಂತೋಷಕರ ವಿಷಯ. ಹಾಗೂ ಶ್ರೀ ಧರ್ಮಸ್ಥಳ ಕ್ಷೇತ್ರ ಕ್ಷೇತ್ರದ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟಿನ ವತಿಯಿಂದ ನಮ್ಮ ಶಾಲೆಯಲ್ಲಿ ನಮ್ಮ ಶಾಲೆಗೆ ಹಲವಾರು ಥರದ ಸಸಿಗಳನ್ನು ದೇಣಿಗೆ ನೀಡಿರ್ತಾರೆ. ಆ ಮರಗಳನ್ನು ನಮ್ಮ ಶಾಲೆಯಲ್ಲಿ ನೆಟ್ಟು ನಾವೆಲ್ಲರೂ ಶ್ರದ್ಧಾಪೂರ್ವಕವಾಗಿ ಆ ಮರಗಳನ್ನು ನಾವು ಬೆಳೆಸುತ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳುತ್ತೇನೆ. ಹಾಗೂ ಮಕ್ಕಳಿಗೂ ಕೂಡ ಈ ಮರಗಳನ್ನು ಬೆಳೆಸುವುದು, ಮರಗಳಿಂದ ಆಗುವ ತಮ್ಮ ಜೀವನದಲ್ಲಿ ಆಗುವ ಲಾಭಗಳನ್ನು ನಾವು ತಿಳಿಸಲಿಕ್ಕೆ ಈ ಕಾರ್ಯಕ್ರಮ ಮುಖಾಂತರ ಇಚ್ಛಿಸುತ್ತೇವೆ. ಹಾಗೂ ಪರಿಸರ ರಕ್ಷಣೆ ಮಾಡಿದರೆ ನಾವು ನೀವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಉತ್ತಮವಾದಂಥ ಜೀವನವನ್ನು ಸಾಗಿಸಲಿಕ್ಕೆ ಅನುಕೂಲವಿದೆ. ಅದೇ ರೀತಿಯಾಗಿ ಈ ನಮ್ಮ ಖಾನಾಪುರ ತಾಲೂಕಿನಲ್ಲಿ ಕೂಡ ಹಲವಾರು ನೀವು ಬೆಟ್ಟ ಗುಡ್ಡಗಳನ್ನು ನೋಡಿದಿರಿ. ಇಲ್ಲಿಯೂ ಕೂಡ ಸಹ್ಯಾದ್ರಿ ಬೆಟ್ಟಗಳ ಸಾಲು ದಾಟಿ ದಾಟಿ ಹೋಗಿದೆ. ಒಂದು ಸಲ ನಾವೆಲ್ಲರೂ ಕೂಡ ಸಹ್ಯಾದ್ರಿ ಬೆಟ್ಟಗಳ ಸಾಲಿನಲ್ಲಿ ಅಡ್ಡಾಡಬೇಕು. ಅಂದ್ರೆ ಪರಿಸರ ನಾವು ಹೆಂಗೆ ಬೆಳೆಸಬೇಕು, ಆ ಆ ಬೆಟ್ಟ ಗುಡ್ಡಗಳು ಯಾರು ಬೆಳೆಸಿದ್ರು ಅನ್ನೋದು ನಮ್ಗೆಲ್ಲರಿಗೂ ಕಲ್ಪನೆಗೆ ಬರ್ತದೆ. ಆ ಒಂದು ಪ್ರಯುಕ್ತ ಇವತ್ತಿನ ದಿವಸ ಮಕ್ಕಳು ಕೂಡ ತಮ್ಮ ಮನೆಯಲ್ಲಿ ಒಂದೊಂದು ಸಸಿಯನ್ನು ನೆಡಬೇಕು. ತಮ್ಮ ಹೊಲದಲ್ಲಿ ಆಗಲಿ, ಹಿತ್ತಲದಲ್ಲಿ ಆಗಲಿ, ಎಲ್ಲಾದರೂ ಒಂದೊಂದು ಸಸಿಯನ್ನು ನಟ್ಟು ಎಲ್ಲರೂ ಕೂಡ ಅವನ್ನು ಬೆಳೆಸಿ ಈ ನಾಡಿಗೆ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಬೇಕಂತ ಈ ಸಂದರ್ಭದಲ್ಲಿ ನಾನು ತಿಳಿಸುತ್ತೇನೆ.